ಯಾವ ಕ್ರಷರ್ಗಪ್ಪ ಹೋಗ್ತಿರೋದು? ಯಾವ ಕ್ರಷರ್ಗೆ ಹೋಗ್ತಿರೋದು? ಯಾರು owner? K R N Murthy. M D P ಆಯ್ತಾ?
M D P.
M D P M D P ಆಯ್ತಾ? ಸುಮಾರು ಒಂದು ಐವತ್ತರಿಂದ ಅರವತ್ತು ಟನ್ನು ಇದೆ.
ಹ್ಞೂ.
ನಿಮ್ಮ ನಿಮ್ಮದೇನಪ್ಪ? ನಿಮ್ಮದೇನಾ? ಏನು ಓಡೋಕ್ಕೆ ಬರ್ತೀಯಾ?
ಇಲ್ಲ, ಏನೇ.
ಹಾಂ, ಅಲ್ಲ, ಯಾರು ಅಂತ ಬಂದಲ್ಲ.
ಹ್ಞೂ, ಹೇಳು.
ಎಲ್ಲಪ್ಪ ಎಮ್ ಡಿ ಪಿ ಗಾಡಿದು? ಯಾರ ಸೈಡಾಗ ಬರ್ತಾಯಿದ್ರೆ ಮೇಲೆ ಮೇಲೆ ಹೋಗ್ತಾರೆ ನಿಮ್ಮ ಗಾಡಿಗಳು. ಇವಾಗ ಸತ್ತೇ ಹೋಗ್ಬಿಡ್ರೆ ನಾವು ರೋಡಾಗಲ್ಲೇ ಹೊಸ ಬಂಡಾಗ. ಎಮ್ ಡಿ ಪಿಯಲ್ಲಿ ಗಾಡಿ ಫೋನ್ ಮಾಡು, ಫೋನ್.
ನಾನು ನಿಮ್ಮ ಹೆಸರೇನು?
ಹಾಂ, ರಾಮಚಂದ್ರ. ಹಚ್ಕೊಂಬಿಡಲ್ಲಪ್ಪ ನಮ್ಮ ಮೇಲೆ ನೀನು ಹೊಸರು ಬಂಡಲ್ಲೇ ಪೆಟ್ರೋಲ್ ಬಂಕ್ ಮುಂದೆ.
ಎಲ್ಲಿಂದ ಬಂದೆ ನೀನು?
ಯಾರು?
ನೀನು ಪೆಟ್ರೋಲ್ ಬಂಕ್ ಮುಂದೆ ಎಷ್ಟು ಸತಿ ಯಾರೋ ನೋಡ್ತಿದ್ ನಾವು
ಎಲ್ಲೇ?
ಆರನ್ ಎಷ್ಟು ಗೀತ ಎಷ್ಟು ಜೋರ ಹೊಡೆದೆ?
ಆರನ್ ಮುಂದ್ಗಡೆ ಅವನು ಬೈಕ್ ಅವನು ಬಂದ, ನನಗೆ ಆರನ್ ಹೊಡೆದ ನಾನು.
ನಾವು ನಾವು ಯಾರೋ ನೋಡಿದ್ವಿ ಎಷ್ಟು ಸತಿ.
ಯಾರ ಬೈಕೋರ್? ಯಾರು
ಮುಂದ್ಗಡೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ.
ಯಾಕ ನಿಮ್ಗೆ ಸ್ಲೋಗಿ ಭಯ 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 ಏನು
ಯಾರು ಬಂದಿದ್ದು?
ಅಡ ನೀವು ಲೆಫ್ಟ್ ಆಗಿ ಬಂದಿದ್ರೆ ನಿಮ್ ನಾನು ನೋಡ್ದ, ನಮ್ಗೆ
ಇಲ್ವಾ?
ಹಾಂ
ಹಾಂ ಹಾಂ ಅದಕ್ಕೆ ನಮ್ಮ ಮೇಲೆ ಹಚ್ಕೊಂಬಿಡ್ಬೇಕಾ ನೀನು?
ರೈಟ್ ಸೈಡ್ ಒಬ್ಬನು ಬಂದ ಬೈಕ್ ಅವನು, ನಾನು ಅದಕ್ಕೆ ಆರನ್ ಹೊಡೆದ. ಮೇಲೆ ಹೆಂಗನ ಹತ್ಕೊಂಡ್ ಬಂದ್ಬಿಡಿ, ನಾ ಅಷ್ಟೊಂದು ಗೊತ್ತಾಗಲ್ಲ ನನಗೆ.
ಮತ್ತೆ ಸ್ಲೋ ಬರ್ಬೇಕು ತಾನೆ, ಸ್ಲೋ ಬರ್ಬೇಕು ತಾನೆ.
ಅಲ್ಲಿ ಸ್ಲೋ ಆಗಿ ಬರೋದು ನಾ.
ಇಷ್ಟು ಲೋಡ್ ಹಾಕಿದ್ಯಾ, ಇಷ್ಟ ಮೇಲೆ ಕಲ್ಗಿಲ್ ಬಿದ್ದರೆ ನಮ್ಮ ತಲೆ ಮೇಲೆ ನಾವು ಇರ್ತೀವ ನಾವು? ಇಲ್ಲ, ಈ ಗಾಡಿ ನಮ್ಮ ಮೇಲೆ ಹತ್ತಿದ್ರೆ ನಾವು ಇರ್ತೀವ ನಾವು? ಫೋನ್ ಮಾಡು, ಒನ್ ಒನ್ ಟು ಫೋನ್ ಮಾಡು, ಪೊಲೀಸ್ ಸ್ಟೇಷನ್ ಫೋನ್ ಮಾಡು.
ಹಾಂ, ಹೋಗ್ಲಿ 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 ಹೋಗ್ಲಿ.
ಅದೇ ಸ್ಪ್ರೇ ಮೂಟೆ பேசினுக்கிறேன்.
ಯಾಕಣ್ಣ ಇವಾಗ ಸ್ವಲ್ಪ ಬೀದಿ ಕಳ್ಸೋಣ
ಏನಪ್ಪ
ಒಂದೊಂದು ಟೈಮ್ ಬಿಡೋಣ, ಇವಾಗ
ಅಂತ ಬಂದೆ ನಾನು
ಅಣ್ಣ,
ಮಾತಾಡ್ತೀನಿ ಆಮೇಲೆ ನಾನು.
ಮಾತಾಡ್ತೀನಿ.
ಇವಾಗ ನೀವು ಏನೇ ಇದು ಮಾಡಿದ್ರು
ಅಲ್ಲ, ಇವಾಗ ಇದೊಂದು ಟೈಮ್ ಬಿಟ್ಕೊಡು
ಅಲ್ಲ ಇವಾಗ
ಏನೇ ಇದು ಮಾಡಿದ್ರು ನಾನು ಇದ್ರ ಬಗ್ಗೆ
ಅಣ್ಣ.
ಅಲ್ಲ ಅಣ್ಣ, ಇವಾಗ ಬಂದ್ಬಿಟ್ಟವನೆ ಬಂದ್ಬಿಟ್ಟವನೆ
ಅಲ್ಲ ಅಣ್ಣ, ಇವಾಗ ಹಾ ಆಯ್ತಾ?
ಅಲ್ಲಿಗ ನಾನು ಸತ್ತೋಗ್ಬಿಡ್ಲೇನಪ್ಪ, ಇವಾಗ
ಅಲ್ಲ ಅಣ್ಣ, ಅದಕ್ಕೆ
ಈ ಸೊತಲ್ ಅಣ್ಣ, ಇವಾಗ ಸೊತಲ್ ನಾವ್ ಹೇಳಕ್ಕಾಯ್ತದ
ಹೆಚ್ಚು ಕಮ್ಮಿ ಆಗ್ಬಿಡ್ಲೇನಪ್ಪ
ನೋ ಹಂಗೆ ಇವಾಗ ಆಗಿದ್ರೆ ನಾವೇನೋ ಬಂದು ಯಾರು ಮಾಡ್ತಾ ಇದ್ದಾರೆ? ಅವ್ರು ಹೊಡಿತಾ ಇದ್ರು, ನೀವು ಯಾರನ್ನ ಕೇಳ್ತಾ ಇದ್ರು?
ಅಲ್ವಾ?
ಅವ್ರನ್ನೇ ತಾನೇ ಹೊಡಿತಾ ಇದೀವಿ.
ಆಗಿದ್ರೆ ಆಗಿದ್ರೆ ಆಗಿಲ್ಲ, ಅದಕ್ಕ
ಆಗಿದ್ರೆ ಅವ್ರನ್ನೇ ತಾನೇ ಹೊಡಿತಾ ಇದ್ರಿ.
ಅಣ್ಣ?
ಸೇಫ್ ಮಾಡ್ತಾ ಇದ್ದೀರಾ ಅವ್ರನ್ನ?
ಇವಾಗ
ಆಗಿದ್ರೆ ಅವ್ರನ್ನ ಬಿಡ್ತಾ ಇದ್ರ, ಹೊಡಿತಾ ಇದ್ರೆ ತಾನೇ?
ಆಗಿ ಆಗದೆ ಇದ್ದಿದ್ದಕ್ಕೋಸ್ಕರ ಅವ್ರನ್ನ ಸೇಫ್ ಮಾಡ್ತಿದ್ದೀರಾ?
ಏನಾದ್ರೂ ಅಣ್ಣ, ನೀನು ನಮ್ಮೂರನೇ ನಮ್ಮೋನೆ.
ಅಯ್ಯೋ ಅಣ್ಣ, ಪುಟ್ಟೋ ಪುಟ್ಟಣ್ಣ, ಆಯ್ತು ಬಿಡು ಪುಟ್ಟಣ್ಣ, ಆಯ್ತು ಬಿಡು ಪುಟ್ಟಣ್ಣ,
ಅಲ್ಲ, ಹೇಳೋ ಸ್ವಲ್ಪ ಕೇಳೋಣ ಒಂದ್ ನಿಮಿಷ. ನೋ ನೀನ್ ಯಾಕಣ್ಣ? ನೋ ನೀನ್ ಎಲ್ಲಾ ಗೊತ್ತಿದ್ದು ಎಲ್ಲಾ ಮಾಡಿದ್ದು ಸುಮ್ಮನೆ
ಇವಾಗ ಇವಾಗ ಮಾತಾಡೋಣ ಬಾಣ, ಹೇಳ್ತೀನಿ ನಾನು.
ಆಯ್ತು ಬಿಡು ಪುಟ್ಟಣ್ಣ. ಇಲ್ಲ ಅಣ್ಣ, ಅದು ಅದ್ರ ಬಗ್ಗೆ ಅಣ್ಣ,
ಹೇಳೋಣ ಬಿಟ್ಟು ಕಳ್ಸೋಣ.
ಇವಾಗ ಅಣ್ಣ, ನಾ ಇವಾಗ ಕಂಪ್ಲೇಂಟ್
ನೀವು ಎತ್ಕೊಂಡಂಗೆ ಎತ್ಕೊಂಡು
ನಾವು ಗಾಡಿ ಗಾಡಿ
ಕೊಡ್ರಿ, ಏನಣ್ಣ
ನಾವು
ಹೋಗ್ತಾ ಇವಾಗ.
ಬಂದು?
ಅದೇನು ಅದೇನು ಬೇಕಾ ನಾನು ಮಾಡ್ತೀನಿ.
ಅಣ್ಣ, ಇವಾಗ ಕಂಪ್ಲೇಂಟ್ ಕೊಡ್ರಿ, ಏನ್ ಬಂದು?
ನನ್ ನನ್ಗೇನು ಬರಲ್ಲಪ್ಪ. ನೆಕ್ಸ್ಟ್ ಇಂಥವ್ರು ನೆಕ್ಸ್ಟ್ ಬರೋಂಥವ್ರು ಜಾಗೃತಿ ಆಗ್ತಾರೆ.
ಅಲ್ಲ, ಇವಾಗ ಗಾಡಿ ಸ್ಲೋ ಬರಕ್ ಹೇಳ್ತೀವಿ ಬಿಡು. ಇವಾಗ ಹೇಳೋಣ ಬಿಡು ಅದನ್ನೇ. ಇವಾಗ ಅಲ್ಲೇ ಇಲ್ಲೇ ಅವನೇ ಓನರ್ ಇಲ್ಲೇ ಅವನೇ, ಕೆಲಸ ಹೇಳೋಣ. ಯಾಕೆ ತಲೆ.